ಸೊ ಈಗ ಹಬ್ಬದ್ದಾಯಿತು, ಗೌರಿ ಗಣೇಶ ಹಬ್ಬ ಮುಗಿತಾ ಬಂತಲ್ಲ. ಸೊ ಈಗ ನೆಕ್ಸ್ಟ್ ಏನಿದೆ ಸೀರೆ ಇದು ಅಂದರೆ ವೆಡ್ಡಿಂಗ್ ಸ್ಯಾರೀಸ್ ಬಂದಿದೆ. ಸೊ ವೆಡ್ಡಿಂಗ್ ಸ್ಯಾರೀಸಲ್ಲಿ ಗಿಫ್ಟಿಂಗ್ಗೆ ತುಂಬ ಜನ ಕೇಳ್ತಾರೆ ಪ್ಯೂರ್ ಸಿಲ್ಕಲ್ಲಿ. ಸೊ ಈ ಥರ ಸೀರೆಗಳು ನಿಮಗೋಸ್ಕರ ತಂದಿದ್ದೀವಿ. 6,000 ಟು 8,000 ರೇಂಜಲ್ಲಿ ಬರೋ ಅಂಥದ್ದು ಇದು. 6ರಿಂದ 8 ಸಾವಿರ ರೂಪಾಯಿ ಪ್ರೈಸ್ ರೇಂಜಲ್ಲಿ ಬರೋದು. Pure silk, silk mark certification ಜೊತೆಗೆ ಬರುತ್ತೆ. ಯಾವ್ಯಾವ ಥರ ಇದೆ ತೋರಿಸ್ತೀನಿ ನೋಡಿ. ಸೊ ಈ ರೀತಿ ಚಿಕ್ಕ ಬಾರ್ಡರ್ ಬರುತ್ತೆ ನಿಮಗೆ. Complete saree single colour, small border ಬರುತ್ತೆ. ಇದರ ಪ್ರೈಸ್ ಬಂದು ನಿಮಗೆ ₹6,230 ಆಗುತ್ತೆ, 6230. ಈ ಥರ ಸಿಂಪಲ್ಲಾಗಿ ಪಲ್ಲು ಇರುತ್ತೆ. ಇದು ಬ್ಲೌಸ್. ಈ ಥರದ್ರಲ್ಲಿ ತುಂಬ ಕಲರ್ಸ್ ಇದೆ. ಕೆಲವೊಂದು ಸಿಂಗಲ್ ಕಲರ್ ಇರುತ್ತೆ, ಕೆಲವೊಂದು ಕಾಂಟ್ರಾಸ್ಟ್ ಕೂಡ ಇರುತ್ತೆ. ಸೊ ಈ ರೀತಿ ಎಲ್ಲ ತುಂಬ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಈ ಥರ ಮೋಟಿವ್ಸ್ ಇರುತ್ತೆ. ಸೇಮ್ ಅದೇ ಥರ ಟೆಂಪಲ್ ಸ್ಟೈಲ್ ಬಾರ್ಡರ್ಗೆ ಈ ಥರ ಮೋಟಿವ್ಸ್ ಬರುತ್ತೆ. ಆ್ಯಂಡ್ ಈ ಸ್ಯಾರಿಯ ಪ್ರೈಸ್ 6830 ಆಗುತ್ತೆ, ₹6,830. ಈ ಥರ ಕಾಂಟ್ರಾಸ್ಟಲ್ಲಿ ಪಲ್ಲು ಇದೆ ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್. ಬಟ್ ಸ್ಯಾರಿ ಪೂರ್ತಿ ಈ ಥರ ಮೋಟಿವ್ಸ್ ಇರುತ್ತೆ. ಸೊ ಇದ್ರಲ್ಲಿ ಕೂಡ ಕಲರ್ಸ್, ಒಳ್ಳೆ ಕಲರ್ಸ್ ಇದೆ. ಇದು ನೋಡಿ, ಇದೆಲ್ಲ ಮಲ್ಟಿಪಲ್ಸ್ ಬರುತ್ತೆ, ಯಾಕಂದರೆ ತುಂಬ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಗ್ರೀನ್ ಇದೆ. ಇದೊಂದು onion pink shade, blue colour. ಇದು ಅಷ್ಟೇ ಮಲ್ಟಿಪಲ್ಸಲ್ಲಿದೆ ಬ್ಲೂ ಕೂಡ. ಸೊ ಫಸ್ಟ್ ತೋರಿಸಿದ್ನಲ್ಲ ವಿತೌಟ್ ಮೋಟಿವ್ಸ್, ಅದರಲ್ಲಿ ಇನ್ನೂ ಕಲರ್ಸ್ ಇದೆ ನೋಡಿ. ಸೊ ಇಷ್ಟು ಬ್ಯೂಟಿಫುಲ್ ಕಲರ್ಸ್ ಇದೆ ಅದರಲ್ಲಿ. ಇದು ಒಂದಿದೆ. ಸೊ ಮುಂದಿನ ಸ್ಯಾರಿ ಬಂದು ಈ ಥರ ಸ್ಮಾಲ್ ಬಾರ್ಡರ್ ಬರುತ್ತೆ ಆ್ಯಂಡ್ ರುದ್ರಾಕ್ಷಿ ಮೋಟಿವ್ಸ್ ಬರುತ್ತೆ ಕಂಪ್ಲೀಟ್ ಸ್ಯಾರಿಯಲ್ಲಿ. ಈ ರೀತಿ ಬರುತ್ತೆ. ಪಲ್ಲು ರಿಚ್ ಆಗಿರುತ್ತೆ ಇದರಲ್ಲಿ. ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಇದೆ. ಸೊ ಈ ಸೀರೆಯ ಪ್ರೈಸ್ ₹7,520 ಆಗುತ್ತೆ, 7520. ಸೊ ಇದ್ರಲ್ಲಿ ಕೂಡ ಕಲರ್ಸ್ ಸಿಗುತ್ತೆ ನಿಮಗೆ, ಸಿಮಿಲರ್ ಪ್ಯಾಟರ್ನ್ಸಲ್ಲೂ ಸಿಗುತ್ತೆ. ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಇದೊಂದು ಸಿಮಿಲರ್, ಸ್ವಲ್ಪ ಡಿಸೈನ್ ಚೇಂಜಲ್ಲಿ ಇರೋ ಅಂಥದ್ದು ಇದೆ. ಸೊ ನೆಕ್ಸ್ಟ್ ಒನ್ ಈ ಥರ ಟ್ರೆಡಿಷ್ನಲ್ ಪಿಕಾಕ್ ಬಾರ್ಡರ್ಸ್ ಇರೋ ಅಂಥದ್ದು. ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಇದೆ. ಈ ಸ್ಯಾರಿಯ ಪ್ರೈಸ್ ₹7,850, 7850 ಆಗುತ್ತೆ. ಬ್ಯೂಟಿಫುಲ್ ಗ್ರೀನ್ ಕಲರ್ ಇದೆ, ಅದಕ್ಕೆ ವೈನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಸೆರಗು ರಿಚ್ ಆಗಿದೆ. ಇದು ಬ್ಲೌಸ್ ಆಗಿರುತ್ತೆ. ಈ ರೀತಿ ಕಲರ್ ಕಾಂಟ್ರಾಸ್ಟ್ ಇರುತ್ತೆ. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಅಂತ ಹೇಳ್ಬೋದು. ತುಂಬ ಟ್ರೆಡಿಷನಲ್ ಕಲರ್ ಆಗಿರುತ್ತೆ. ಈ ಗ್ರೀನ್ಗೆ ಮಜೆಂಟಾ ಅಥವಾ ವೈನ್ ಕಲರ್ ಏನಿದೆ, ತುಂಬ ಜನ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಸಾಮಾನ್ಯ ಗ್ರೀನ್ಸ್ನ ಮಲ್ಟಿಪಲ್ಸ್ ಮಾಡಿಸ್ತೀವಿ. ಸೊ ಇದು ಬಿಟ್ಟರೆ ಇನ್ನು ಆರೆಂಜಲ್ಲೂ ಅಷ್ಟೇ ತುಂಬ ಕೇಳ್ತಾರೆ. ಆರೆಂಜಲ್ಲೂ ಮಲ್ಟಿಪಲ್ಸ್ ಇದೆ. ಪಿಕಾಕ್ಸ್ ಕೇಳ್ತಾರೆ, ಪಿಕಾಕ್ಸಲ್ಲೂ ಮಲ್ಟಿಪಲ್ಸ್ ಇದೆ. ಸೊ ಯಾವುದು ಜಾಸ್ತಿ ಕಸ್ಟಮರ್ಸ್ ಕೇಳ್ತಾರೆ, ಅದರೆಲ್ಲ ಮಲ್ಟಿಪಲ್ಸ್ ಮಾಡಿಸ್ತಾ ಇರ್ತೀವಿ ನಾವು. ಇದು ನೋಡಿ, ಇದೊಂಥರ ಇದೆ. ಸೊ ನೆಕ್ಸ್ಟ್ ಪ್ಯಾಟರ್ನ್ ಬರೋ ಅಂಥದ್ದು, we have one more orange. So ಆರೆಂಜಲ್ಲಿ actually ತುಂಬ ಇದೆ. ಮೂರು ಪೀಸ್ ಇದೆ ಅಲ್ಲ, ಇದು ಒಂದು ಚೂರು ಡಿಫ್ರೆನ್ಸಲ್ಲಿ ಇರೋ ಅಂಥದ್ದು. ನಾಲ್ಕು ಪೀಸ್ ಆರೆಂಜ್ ಇದೆ.
ಸೊ ನೆಕ್ಸ್ಟ್ ಪ್ಯಾಟರ್ನ್ಗೆ ಹೋಗೋಣ. ಇದು ಒಂದು different colour. Next pattern Bentex border. So ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಈ ಸೀರೆಯ ಪ್ರೈಸ್ ₹7,240 ಆಗುತ್ತೆ, 7240. ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಬ್ಲೂ ಕಲರ್ ಇದೆ. ಸೊ ಅದಕ್ಕೆ ವೈನ್ ಕಲರ್ದು ಈ ಥರ ರಿಚ್ ಪಲ್ಲು ಇದೆ ಆ್ಯಂಡ್ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ. ಈ ರೀತಿ ಕಲರ್ ಕಾಂಟ್ರಾಸ್ಟ್. ಸೊ ಇದರಲ್ಲೂ ಏನು ಕಲರ್ಸ್ ಇದೆ ನೋಡೋಣ. Bottle green, light olive, similar ಪ್ಯಾಟರ್ನ್ಸಲ್ಲಿ orange. So ಇದರಲ್ಲೂ ಇಷ್ಟು ಕಲರ್ಸ್ ಬರುತ್ತೆ ನೋಡಿ. ಇವಾಗ ಇದರಲ್ಲೂ ಇನ್ನೂ ಇದೆ ಕಲರ್ಸ್ ಇಲ್ಲಿ. ಎಲ್ಲ ಆರೆಂಜಲ್ಲಿ ತುಂಬ ಕೇಳ್ತಿದ್ದಾರೆ, ಸೊ ಜಾಸ್ತಿ ಮಾಡಿಸ್ತಾ ಇದ್ದೀವಿ ಅದರಲ್ಲಿ. ಸೊ ನೆಕ್ಸ್ಟ್ ಪ್ಯಾಟರ್ನ್ ಇದು ಅಷ್ಟೇ ನೋಡಿ. ಬಾರ್ಡರ್ ಎಷ್ಟು ಚೆನ್ನಾಗಿದೆ. ಬಾರ್ಡರ್ಸಲ್ಲಿ ಬೆಂಟೆಕ್ಸ್ ಬಾರ್ಡರ್ಸ್ಗೆ ಲೈನ್ಸ್ ಕೊಟ್ಟಿರೋದು. ₹7,920, 7920 ಇರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಕಂಪ್ಲೀಟ್ ಸಾರಿ ಮೋಟಿವ್ಸ್ ಕೂಡ ಇದೆ. ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್, ನಿಮಗೆ ₹8,000 ಒಳಗೆ ಸಿಗೋ ಅಂಥದ್ದು. ಇದು ರಿಚ್ ಪಲ್ಲು, ಇದು ಬ್ಲೌಸ್. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಜೊತೆಗೆ ಬರುತ್ತೆ ಈ ಸೀರೆಗಳು. ಸೊ ಇದರಲ್ಲೂ ಅಷ್ಟೇ, ನಾನು ತೋರಿಸಿದ ಮಸ್ಟರ್ಡ್ ಆಗಿತ್ತು, ಇದು ಆರೆಂಜ್ ಆಗಿದೆ, ಲ್ಯಾವೆಂಡರ್ ಆ್ಯಂಡ್ ಪಿಕಾಕ್. ನೋಡಿದ್ರಲ್ಲ, 6,000 ಟು 8,000 ರೇಂಜಲ್ಲಿ pure Kanchipuram silk saree with silk mark certification. So ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೋಬೋದು. ಇಲ್ಲಾಂದರೆ ಶಾಪ್ ವಿಸಿಟ್ ಮಾಡಿ, ಸ್ಯಾರಿ ಹೇಗಿದೆ ಅಂತ ಟಚ್ ಆ್ಯಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡಿ. Thank you.